ಸ್ನೇಹಿತರೆ ನಮಸ್ಕಾರ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈಗ ಮತ್ತಷ್ಟು ರಿಲೀಫ್ ಆಗಿದ್ದಾರೆ. ಈಗಾಗಲೇ ನಟ ಸಾಕಷ್ಟು ಸಾಮಾಜಿಕ ಚಟುವಟಿಕೆಗಳಲ್ಲಿ ಗುರುತಿಸಿಕೊಂಡಿರೋದು ಮತ್ತು ವಾಪಸ್ ತಮ್ಮ ಹಳೆಯ ಜೀವನಕ್ಕೆ ಬಂದಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಿದೆ. ರೇಣುಕಸ್ವಾಮಿ ಹತ್ಯೆ ಪ್ರಕರಣದಿಂದ ಜಾಮೀನನ್ನು ಪಡೆದು, ಅದು ಕೂಡ ಷರತ್ತುಬದ್ಧ ಜಾಮೀನನ್ನು ಪಡೆದು ಕರ್ನಾಟಕ ಹೈಕೋರ್ಟ್ ಈಗ ಅದರಲ್ಲೂ ಕೂಡ ಸ್ವಲ್ಪ ಸಡಿಲಿಕೆ ಮಾಡಿರುವಂಥದ್ದು ಈಗ ಅವರ ಖುಷಿಗೆ ಮತ್ತಷ್ಟು ಪುಷ್ಟಿ ಕೊಟ್ಟಿದೆ, ಜೊತೆಗೆ ಅದನ್ನು ಡಬಲ್ ಮಾಡಿದೆ ಅಂತಲೇ ಹೇಳ್ಬೋದು. ಮೊದಲು ಕೋರ್ಟ್ನ ಅನುಮತಿ ಇಲ್ಲದೆ ಬೆಂಗಳೂರು ತೊರೆಯೋದಕ್ಕೆ ಅವರಿಗೆ ಅವಕಾಶವೇ ಇರಲಿಲ್ಲ. ಈಗ ಹೊಸ ಷರತ್ತುಗಳಿಂದ ಅವರು ದೇಶದ ಒಳಗೆ ಎಲ್ಲಿ ಬೇಕಾದರೂ ತೆರಳಬಹುದು. ಜೊತೆಗೆ ಡೆವಿಲ್ ಸಿನಿಮಾದ ಶೂಟಿಂಗಿಗೂ ಕೂಡ ಇದು ಸಹಾಯ. ಸೊ that devil ಸಿನಿಮಾದ ಶೂಟಿಂಗ್ ಕೂಡ ಶುರು ಆಗ್ತಿದೆ. ಹಾಗಾದ್ರೆ ಏನೆಲ್ಲ ಹೊಸ ಷರತ್ತುಗಳನ್ನು ಹಾಕಿದ್ದಾರೆ, ಹಳೆ ಷರತ್ತಿನಿಂದ ಎಷ್ಟು ವಿನಾಯಿತಿ ಸಿಕ್ಕಿದೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಜೊತೆಗೆ ಡೆವಿಲ್ ಸಿನಿಮಾದ ಶೂಟಿಂಗ್ ಯಾವಾಗ ಶುರು ಆಗುತ್ತೆ, ದರ್ಶನ್ ಯಾವಾಗ ತೆರೆ ಮೇಲೆ ನಿಮಗೆ ಒಂದು ದರ್ಶನವನ್ನು ಕೊಡಲಿದ್ದಾರೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ದರ್ಶನ್ ಬಹುಶಃ 2024ರಲ್ಲಿ ಅನುಭವಿಸಿದಂಥ ಸಂಕಷ್ಟಗಳು, ಅದಕ್ಕಿಂತ ಹಿಂದೆ ಒಂದೂವರೆ ವರ್ಷಗಳ ಹಿಂದೆ ಅನುಭವಿಸಿದಂಥ ಸಂಕಷ್ಟಗಳು, ಇವೆಲ್ಲದೂ ಕೂಡ ಒಂದು ಭಾಗವಾದರೆ 2025ರಲ್ಲಿ ಅವರ ಅದೃಷ್ಟವೇ ಬದಲಾಗುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಜ್ಯೋತಿಷಿಗಳು ಹೇಳಿರುವಂಥ ವಿಚಾರ ಇವೆಲ್ಲದೂ ಕೂಡ ಈಗ ತಾಳೆ ಹಾಕಿ ನೋಡುವಂಥ ಪರಿಸ್ಥಿತಿ. ರೇಣುಕಸ್ವಾಮಿ ಹತ್ಯೆ ಕೇಸ್ನಲ್ಲಿ ಬಂಧನಕ್ಕೆ ಒಳಗಾಗಿ ಜಾಮೀನನ್ನು ಪಡೆದು ಈಗ ಹೊರಗಡೆ ಬಂದಿರುವಂಥ ದರ್ಶನ್ಗೆ ಒಂದಲ್ಲ ಎರಡಲ್ಲ ಸಮಸ್ಯೆಗಳು. ಕೆಲವು ತಿಂಗಳುಗಳ ಹಿಂದೆ ಜಾಮೀನು ಸಿಕ್ಕಿದ್ರೂ ಕೂಡ ಆ ಬಳಿಕ ಅವರು ಬೆಂಗಳೂರು ಬಿಟ್ಟು ಎಲ್ಲೂ ಕೂಡ ಹೊರಗಡೆ ಹೋಗುವಂತಿರಲಿಲ್ಲ. ಮತ್ತೊಂದು ಕಡೆ ಅವರ ಬೆನ್ನು ನೋವಿನ ಸಮಸ್ಯೆಯಿಂದ ಅವರು ಸಿಕ್ಕಾಪಟ್ಟೆ ನರಳ್ತಾ ಇದ್ದಾರೆ. ಇವತ್ತಿಗೂ ಕೂಡ ನೋವು ಅವರಿಗೆ ವಿಪರೀತವಾಗಿ ಕಾಡ್ತಾ ಇದೆ. ಆದರೂ ಕೂಡ ಇನ್ನೊಂದು ಕಡೆ ಭಯ ಇರುವಂಥದ್ದು ಸುಪ್ರೀಂ ಕೋರ್ಟ್ಗೆ ಇದೇ ಕರ್ನಾಟಕದ ಪೊಲೀಸರು ಹೋಗಿರೋದ್ರಿಂದ ಅಲ್ಲೇನಾಗುತ್ತೆ ಅನ್ನುವಂಥದ್ದು. ಈ ನಡುವೆ ಈಗ ಕರ್ನಾಟಕದ ಹೈಕೋರ್ಟು ಮತ್ತಷ್ಟು ನಿಯಮಗಳನ್ನು ಸಡಿಲಿಸಿ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅನ್ನೇ ಕೊಟ್ಟಿದೆ. ಇದರಿಂದ ದರ್ಶನ್ ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದೆ, ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಈ ಮೊದಲು ಸೆಷನ್ ಕೋರ್ಟ್ ವ್ಯಾಪ್ತಿಯನ್ನು ಬಿಟ್ಟು ತೆರಳುವಂತೆ ಇರಲಿಲ್ಲ ಅನ್ನುವಂಥ ಷರತ್ತನ್ನು ಕೋರ್ಟ್ ಹಾಕಿತ್ತು. ಇದರಿಂದ ದರ್ಶನ್ ಅವರು ಎಲ್ಲೇ ತೆರಳಬೇಕಾದ್ರೂ ಕೂಡ ಕೋರ್ಟ್ನ ಅನುಮತಿಯನ್ನು ಪಡೆದೇ ಹೋಗಬೇಕಾಗಿತ್ತು. ಹೀಗಾಗಿ ಷರತ್ತು ಸಡಿಲಿಕೆ ಕೋರಿ ಹೈಕೋರ್ಟ್ಗೆ ದರ್ಶನ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಸೊ that ಅರ್ಜಿಗೆ SPP Prasanna Kumar ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಜಾಮೀನು ಪಡೆಯುವಾಗ ಅನಾರೋಗ್ಯದ ಕಾರಣವನ್ನು ಕೊಟ್ಟಿದ್ರು. ಈಗ ದೇಶದೆಲ್ಲೆಡೆ ಕಡೆ ಸುತ್ತಾಡುವಂತಹ ಬಯಕೆಯನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಸನ್ನಕುಮಾರ್ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಆದಾಗ್ಯೂ ಕೂಡ ಹೈಕೋರ್ಟು ಪ್ರಸನ್ನಕುಮಾರ್ ಅವರ ಆಕ್ಷೇಪವನ್ನ ಕನ್ಸಿಡರ್ ಮಾಡದೆ ಹೈಕೋರ್ಟ್ ದರ್ಶನ್ ಅವರಿಗೆ ಜಾಮೀನು ಷರತ್ತುಗಳನ್ನು ಸಡಿಲಿಸಿದೆ. ಕೋರ್ಟ್ ಅನುಮತಿ ಇಲ್ಲದೆ ದೇಶ ಬಿಟ್ಟು ತೆರಳುವಂತಿಲ್ಲ, ಬಟ್ ದೇಶದ ಒಳಗಡೆ ಎಲ್ಲಿ ಬೇಕಾದರೂ ಕೂಡ ಹೋಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಆದೇಶವನ್ನು ಕೊಟ್ಟಿದೆ. ಈ ಮೂಲಕ ಒಂದು ರಿಲೀಫ್ ಸಿಕ್ಕಂತೆ ಇದು ದರ್ಶನ್ಗೆ ಡಬಲ್ ಹ್ಯಾಪಿಯನ್ನ, ಅಂದ್ರೆ ಡಬಲ್ ಖುಷಿಯನ್ನು ಕೊಟ್ಟಿದೆ. ಒಂದು ಏನು ಅಂತ ಹೇಳಿದ್ರೆ, ಈಗಾಗಲೇ ಲಾಸ್ಟ್ ಟೈಮ್ ಅವರು ಲೈವ್ ಬಂದು ಒಂದು ವಿಡಿಯೋನ ಹಂಚಿಕೊಂಡಿದ್ರು. ಏನು, ನನಗೆ ಈ ಕೆಲವೊಂದಷ್ಟು ಸಿನಿಮಾಗಳನ್ನು ಒಪ್ಕೊಂಡಿದ್ದೀನಿ, ಆ ಸಿನಿಮಾಗಳನ್ನು ನಾನು ಕಂಪ್ಲೀಟ್ ಮಾಡಿಕೊಡ್ಬೇಕಾದಂಥ ಜವಾಬ್ದಾರಿ ಇದೆ, ಸೊ that ಸದ್ಯದಲ್ಲೇ ಅದ್ರ ಬಗ್ಗೆ ಕೂಡ ಅಪ್ಡೇಟ್ಸನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಪೂರಕವಾಗಿ ಈಗಾಗಲೇ ಒಂದು ತಿಂಗಳ ಒಳಗಡೆ ಇದಕ್ಕೆ ಪೂರಕವಾದಂಥ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗ ಡೆವಿಲ್ ಸಿನಿಮಾದ ಶೂಟಿಂಗಿಗೆ ದರ್ಶನ್ ಹೊರಡ್ತಾರೆ ಅನ್ನೋದು ಗೊತ್ತಾಗಿದೆ.
ಕಾರಣ ಏನು ಅಂತ ಹೇಳಿದ್ರೆ, ಡೆವಿಲ್ ಸಿನಿಮಾದ ಶೂಟಿಂಗಾಗಿ ಅವರು ನಾನಾ ಕಡೆ ಹೋಗಲೇಬೇಕಾಗ್ತದೆ. ಆಗ ಪ್ರತಿ ಬಾರಿ ಅವರು ಕೋರ್ಟ್ನ ಮೊರೆ ಹೋಗಬೇಕು, ಅಲ್ಲಿ ಕೋರ್ಟ್ ಪರ್ಮಿಷನ್ ಕೊಟ್ಟರೆ ಹೋಗೋಕ್ಕಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಹೋಗೋಕ್ಕಾಗಲ್ಲ, ಅಲ್ಲೊಂದು 2 ದಿನ ಟೈಮ್ ವೇಸ್ಟ್ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ಅವರು ಸ್ವಲ್ಪ ಚಿಂತೆಯಲ್ಲಿ ಇದ್ದರು, ಏನು ಮಾಡೋದು, ಏನಾಗುತ್ತಪ್ಪ ಅಂತೇಳಿ. ಬಟ್ ಈಗ ಈ ಕೋರ್ಟ್ ಕೊಟ್ಟಿರುವಂತಹ ಒಂದಷ್ಟು ಈ ಆದೇಶ ಇದೆ ನೋಡಿ, ಇದು ರಿಲೀಫ್ ಏನಿದೆ ನೋಡಿ, ಇದು ಅವರಿಗೆ ಸಿಕ್ಕಾಪಟ್ಟೆ ಹ್ಯಾಪಿ ಆಗಿದೆ. ಅಂದರೆ ಒಂದು ರೀತಿಯಲ್ಲಿ ಖುಷಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇಂದಿನಿಂದ ಅಂದರೆ ಈಗ ಫೆಬ್ರವರಿ 1 ಅಥವಾ ಮಾರ್ಚ್ನಿಂದ ಡೆವಿಲ್ ಸಿನಿಮಾದ ಶೂಟಿಂಗ್ ಭಾಗಿಯಾಗ್ತಾರೆ ಅನ್ನುವಂತಹ ಒಂದಷ್ಟು ಮಾಹಿತಿಗಳು ಇತ್ತು. ಯಾಕಂತ ಹೇಳಿದ್ರೆ ಈಗಾಗಲೇ ಹೊರಗಡೆ ಬಂದ ತಕ್ಷಣವೇ ಡೆವಿಲ್ ಸಿನಿಮಾದ ಶೂಟಿಂಗನ್ನು ಶುರು ಮಾಡ್ತಾರೆ, ಇಮಿಡಿಯೇಟ್ಲಿ ಅವರು ಶುರು ಮಾಡಬೇಕು ಅನ್ನುವಂತಹ ಒಂದಷ್ಟು ಮಾಹಿತಿಗಳು ಇತ್ತು. ಬಟ್ ಅದು ಸತ್ಯವಾಗಲಿಲ್ಲ, ಅವರು ಹೋಗಲಿಲ್ಲ. ಬಟ್ ಆದರೆ ಈಗ ಅನಿವಾರ್ಯವಾಗಿ ದರ್ಶನ್ ಈ ಡೆವಿಲ್ ಸಿನಿಮಾದ ಶೂಟಿಂಗಿಗೆ ಹೋಗಲೇಬೇಕು. ಹೋಗಲಿಲ್ಲ ಅಂತ ಹೇಳಿದ್ರೆ ಇನ್ನೂ ಕೂಡ ತಡ ಮಾಡಿದರೆ ಸಮಸ್ಯೆ ಆಗ್ತಿದೆ. ಹೀಗಾಗಿ ಸಿನಿಮಾವನ್ನು ಆದಷ್ಟು ಬೇಗ ತೆರೆಗೆ ತರಲೇಬೇಕು. ಈಗಾಗಲೇ ಸಾಕಷ್ಟು ಗ್ಯಾಪ್ ಆಗಿದೆ ಮತ್ತು ಸಾಲು ಸಾಲು ಸಮಸ್ಯೆಗಳು ಕೂಡ ಎದುರು ಬಂದು ನಿಲ್ತಾನೆ ಇದ್ದು, ಈಗ ಒಂದೊಂದೇ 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 ಸಮಸ್ಯೆಗಳು ದೂರ ಆಗ್ತಿರೋದ್ರಿಂದ ಮಾರ್ಚ್ 1ನೇ ತಾರೀಕಿಂದ ಅಥವಾ 2ನೇ ತಾರೀಕಿಂದ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ದರ್ಶನ್ ಭಾಗಿಯಾಗ್ತಾರೆ ಅನ್ನುವಂಥ ಮಾಹಿತಿಗಳು ಇತ್ತು. ಬಟ್ ಅದು ಸುಳ್ಳು ಅನ್ನೋದು ಆ ನಂತರ ಗೊತ್ತಾಯಿತು. ದರ್ಶನ್ ಆಪ್ತ ಬಳಗವೇ ಈ ಬಗ್ಗೆ ಖಾತ್ರಿಯನ್ನು ಮಾಡಿತ್ತು. ದರ್ಶನ್ ಚಿತ್ರೀಕರಣಕ್ಕೆ ಹೋಗ್ತಾ ಇಲ್ಲ. ದರ್ಶನ್ ಬೆನ್ನು ನೋವಿಗೆ ಫಿಸಿಯೋಥೆರಪಿ ಚಿಕಿತ್ಸೆಯನ್ನು ಪಡಿತಾ ಇದ್ದು, ಬೆನ್ನು ನೋವು ಪೂರ್ಣವಾಗಿ ಗುಣಮುಖ ಆದ ಬಳಿಕವಷ್ಟೇ ಸಿನಿಮಾ ಶೂಟಿಂಗಿಗೆ ಅವರು ಹೋಗ್ತಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಿದೆ. ಈಗ ಕೋರ್ಟು ಎಲ್ಲೂ ಕೂಡ ದರ್ಶನ್ ಸಿನಿಮಾದಲ್ಲಿ ನಟಿಸಬಾರ್ದು ಅಥವಾ ಚಿತ್ರೀಕರಣದಲ್ಲಿ ಭಾಗಿಯಾಗಬಾರ್ದು ಅಂತ ಹೇಳಿ ಎಲ್ಲೂ ಕೂಡ ಹೇಳಿಲ್ಲ. ಸೊ that cinema ಚಿತ್ರೀಕರಣದಲ್ಲಿ ಇವರು ಭಾಗಿಯಾಗೋದ್ರಲ್ಲಿ ಡೌಟ್ ಇಲ್ಲ. ಬಟ್ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ದೇಶ ಬಿಟ್ಟು ಹೊರಗಡೆ ಹೋಗೋದಕ್ಕಾಗೋದಿಲ್ಲ. ದೇಶದ ಒಳಗಡೆ ಎಲ್ಲಿ ಬೇಕಾದ್ರೂ ಹೋಗಿ ಡೆವಿಲ್ ಸಿನಿಮಾದ ಶೂಟಿಂಗನ್ನು ಮಾಡ್ಬೋದು. ಬಟ್ ದೇಶದ ಒಳಗಡೆ ಡೆವಿಲ್ ಸಿನಿಮಾವನ್ನು ಮುಗಿಸೋದಕ್ಕೆ ಏನೂ ಕೂಡ ಸಮಸ್ಯೆ ಇಲ್ಲ ಅಂತೇಳಿ ಅನಿಸುತ್ತೆ. ಗೊತ್ತಿಲ್ಲ ಅದರ ಕತೆ ಹೇಗಿದೆ ಏನು ಅಂತೇಳಿ. ಹಾಗೇನಾದರೂ ಹೊರಗಡೆ ಸೀನ್ಸ್ ಇದ್ದರೆ ಅದನ್ನು ಪರ್ಮಿಷನ್ಸ್ ತೆಗೆದುಕೊಂಡು ಹೋಗಿ ಶೂಟಿಂಗ್ ಮಾಡಿ ಒಂದು ಎಷ್ಟು ದಿನ ಅಂತೇಳ್ಬಿಟ್ಟು 2 ದಿನನೋ 3 ದಿನನೋ 4 ದಿನನೋ ಪರ್ಮಿಷನನ್ನು ತೆಗೆದುಕೊಂಡು ಹೋಗಿ ಶೂಟಿಂಗ್ ಮಾಡ್ಕೊಂಡು ಬರಬಹುದು. ಡೆವಿಲ್ ಕಥೆಯಲ್ಲಿ ಅದರ ಅವಶ್ಯಕತೆ ಇದ್ದರೆ ತೀರಾ. ಇಲ್ಲವಾದರೆ ಇಲ್ಲೇ ಅದನ್ನು ಫಾರಿನ್ ರೀತಿ ತೋರಿಸುವಂಥ ಟೆಕ್ನಾಲಜಿಯು ಕೂಡ ಇರೋದ್ರಿಂದ ಅದನ್ನು ಕೂಡ ಮಾಡಬಹುದು. ಅದರಲ್ಲೇನು ಭಾರಿ ವಿಶೇಷ ಅಂತೇನಿಲ್ಲ. ಬಟ್ಟು ಒಂದು ಮಾಹಿತಿಯ ಪ್ರಕಾರ ವಿಪರೀತವಾದಂಥ ಬೆನ್ನು ಇರೋದ್ರಿಂದ ಈಗ ಶೂಟಿಂಗಿಗೆ ಹೋದರೆ ಮತ್ತೆ ಬೆನ್ನು ಎಲ್ಲಿ ಜಾಸ್ತಿ ಆಗುತ್ತೆ ಅನ್ನುವಂತಹ ಭಯವೂ ಕೂಡ ಇದೆ. ಸೊ that ಫಿಸಿಯೋಥೆರಪಿಯನ್ನು ಮಾಡಿಸ್ಕೊಳ್ತಿದ್ದಾರೆ. ಒಂದಷ್ಟು ಫಿಸಿಯೋಥೆರಪಿಗಳನ್ನು ಮಾಡಿ ಸ್ವಲ್ಪ ರಿಲೀಫ್ ಸಿಕ್ಕಿದ ಬಳಿಕ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗ್ತಾರೆ. ಅದಾದ ಬಳಿಕ ಅವರೇ ಹೇಳಿದಂತೆ ಆಪ್ರೇಷನ್ ಅನಿವಾರ್ಯ, ಇವತ್ತೆಲ್ಲ ನಾಳೆ ಆಪ್ರೇಷನ್ ಮಾಡಿಸ್ಲೇಬೇಕು. ಬಟ್ ತಕ್ಷಣಕ್ಕೆ ಆಪ್ರೇಷನ್ ಮಾಡಿದ್ರೆ ತುಂಬ ರೆಸ್ಟ್ ಬೇಕಾಗಿರೋದ್ರಿಂದ ಸ್ವಲ್ಪ ಭಯ ಇದೆ ಅವರಿಗೆ, ಏನಾಗುತ್ತೇನೋ ಅನ್ನುವಂಥ ಭಯ ಇದೆ. ಆಮೇಲೆ ಸ್ಪೈನಲ್ ಬೇರೆ ಆಗಿರೋದ್ರಿಂದ ಅಷ್ಟು ಈಸಿ ಅಲ್ಲ. ಕೆಲವು ಮೂಲಗಳ ಪ್ರಕಾರ ಮುಂದಿನ ತಿಂಗಳಿನಿಂದ ದರ್ಶನ್ ಡೆವಿಲ್ ಸಿನಿಮಾದ ಚಿತ್ರೀಕರಣದಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥ ಮಾಹಿತಿ ಇದೆ. ಕೆಲ ದಿನಗಳ ಹಿಂದಷ್ಟೇ ದರ್ಶನ್ ಹುಟ್ಟುಹಬ್ಬದ ದಿನದಂದು ಡೆವಿಲ್ ಸಿನಿಮಾದ ಟೀಸರ್ ಬಿಡುಗಡೆ ಆಗಿದೆ.
ಡೆವಿಲ್ ಸಿನಿಮಾದ ಹೆಸರನ್ನು ತುಸು ಬದಲಾಯಿಸಲು ಕೂಡ ಶುರು ಮಾಡಿದ್ದಾರೆ. ಅಂದರೆ ಆ ಡಿಸೈನ್ ಏನಿತ್ತು ಅದನ್ನು ಫಾಂಟ್ ಸ್ಟೈಲ್ ಏನಿತ್ತು ಅದನ್ನು ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಇದು ಏನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತೇಳಿ ಅನ್ನಿಸ್ತಿದೆ. ಎಲ್ಲವೂ ಕೂಡ ಅಂದ್ಕೊಂಡಂತೆ ಆದರೆ ಈ ವರ್ಷದ ಅಂತ್ಯದ ಒಳಗಡೆ ಅಂದರೆ ಡಿಸೆಂಬರ್ ತಿಂಗಳಿಗೆ ಸಿನಿಮಾ ಬಿಡುಗಡೆ ಆದರೂ ಕೂಡ ಆಗಬಹುದು. ದರ್ಶನ್ ಜೈಲಿಗೆ ಹೋದಂಥ ಕಾರಣ ಇದು ಡಿಲೇ ಆಯ್ತಿಲ್ಲ ಅಂತ ಹೇಳಿದ್ರೆ ಬಹುಶಃ ಇಷ್ಟೊತ್ತಿಗೆ ಈ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿ ರಿಲೀಸ್ ಪ್ರೊಸೆಸ್ಗಳು ನಡೀತಾ ಇತ್ತೇನೋ. ಬಹುಶಃ ಯುಗಾದಿ ಹಬ್ಬಕ್ಕೆ ಬರಬಹುದಿತ್ತು ಈ ಡೆವಿಲ್ ಸಿನಿಮಾ, ಬಟ್ ಆಗಲಿಲ್ಲ. ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗೋಯಿತು. ಈಗ ದರ್ಶನ್ಗೆ ಒಂದು ರೀತಿಯಲ್ಲಿ ಈ ಡೆವಿಲ್ ಸಿನಿಮಾ ಇದೆಯಲ್ಲ, ಇದು ದೊಡ್ಡ ನಿರೀಕ್ಷೆ ಇರುವಂಥ ಸಿನಿಮಾ. ಲಾಸ್ಟ್ ಟೈಮ್ ಜೈಲಿಗೆ ಹೋಗಿ ಹೊರಗಡೆ ಬಂದಾಗ ಹೇಗೆ ಸಾರಥಿ ಇವರ ಬದುಕನ್ನು ಬದಲಾಯಿಸ್ತೋ, ಆ ಸಾರಥಿ ಸಿನಿಮಾ ಆದಂಥ ಕಲೆಕ್ಷನ್ಸ್ ಇದೆಯಲ್ಲ, ಅದನ್ನು ನಿಭಾಯಿಸಿದಂಥ ರೀತಿ ಇದೆಯಲ್ಲ, ಅಬ್ಬಾ ಅನ್ಬಿಲೀವೇಬಲ್ ಅದು. ದರ್ಶನ್ ಬದುಕಲ್ಲಿ ಅದೊಂದು ದೊಡ್ಡ ಮೈಲಿಗಲ್ಲು. ಅದೇ ರೀತಿ ಡೆವಿಲ್ ಕೂಡ ಆಗುತ್ತಾ ಇಲ್ವಾ ಅನ್ನೋಂಥದ್ದು ಒಂದು ಭಯ ಇದೆ, ಆಗಬೇಕು ಅನ್ನೋಂಥ ನಿರೀಕ್ಷೆ ಕೂಡ ಇದೆ. ಯಾಕಂತ ಹೇಳಿದ್ರೆ ದರ್ಶನ್ಗೆ ಜೈಲಿನಿಂದ ಹೊರಗಡೆ ಬಂದ ಬಳಿಕ ಮತ್ತೊಂದು ದೊಡ್ಡ ಸೆಟ್ಬ್ಯಾಕನ್ನು ಇದೇನಾದರೂ ಮಾಡಿಕೊಡ್ತು ಅಂತ ಹೇಳಿದ್ರೆ ದರ್ಶನ್ ಎಲ್ಲೋ ಹೋಗ್ಬಿಡ್ತಾರೆ. ಆಮೇಲೆ ದರ್ಶನ್ಗೆ ಜೈಲಿಗೆ ಹೋಗಿ ಬಂದಿದ್ದೆ ಒಳ್ಳೇದಾಯ್ತು ಅನ್ನುವಂಥ ಮಾತುಗಳು ಕೂಡ ಬಂದರೂ ಬರ್ಬೋದು. ಆ ರೀತಿ ಏನಾದರೂ ಆಯಿತು ಅಂತ ಹೇಳಿದ್ರು ಕೂಡ ಆಶ್ಚರ್ಯ ಇಲ್ಲ. ಸೊ that ತುಂಬ ಆಲೋಚನೆ ಮಾಡಿ, ತುಂಬ ಅರ್ಜೆಂಟ್ ಮಾಡದೆ, ತುಂಬ ಎಚ್ಚರಿಕೆಯಿಂದ ಶೂಟಿಂಗನ್ನು ಕೂಡ ಮುಗಿಸಿ ನಂತರ ಈ ಪ್ರೊಡಕ್ಷನ್ ವರ್ಕ್ಸ್ಗಳನ್ನು ಕೂಡ ಕಂಪ್ಲೀಟ್ ಮಾಡಿ ನಂತರ ತೆರೆಗೆ ಡೆವಿಲನ್ನು ಕರ್ಕೊಂಬರೋದ್ರಲ್ಲಿ ಡೌಟ್ ಇಲ್ಲ. ಹಾಗಾಗಿ ತುಂಬ ಎಚ್ಚರಿಕೆ ಹೆಜ್ಜೆಗಳನ್ನು ನಿರ್ದೇಶಕರು ಮತ್ತು ನಿರ್ಮಾಪಕರು ಇಡ್ತಿದ್ದಾರೆ. ಇದಾದಮೇಲೆ ಡೆವಿಲ್ ಆದಮೇಲೆ ಇನ್ನೂ ಕೂಡ ಸಾಲು ಸಾಲು ಸಿನಿಮಾಗಳು ದರ್ಶನ್ ಒಪ್ಕೊಂಡಿರೋದಿದೆಯಲ್ಲ, ಅವುಗಳನ್ನು ಕೂಡ ಮುಗಿಸ್ಕೊಡ್ತೀನಿ ಎನ್ನುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. ಅದಾದ ಬಳಿಕ ಆಪರೇಷನ್ಗೆ ಹೋಗ್ತಾರೆ. ಆಪರೇಷನ್ಗೆ ಹೋದ ಬಳಿಕ ಬಹುಶಃ ಒಂದು ವರ್ಷ ಯಾವ ಸಿನಿಮಾನೂ ಕೂಡ ದರ್ಶನ್ ಮಾಡೋಕ್ಕಾಗೋದಿಲ್ಲ. ಅದೇ ಕಾರಣಕ್ಕೆ ಕೆಲವು ಸಿನಿಮಾಗಳ ಅಡ್ವಾನ್ಸ್ ಅಮೌಂಟನ್ನು ರಿಟರ್ನ್ ಕೊಟ್ಟಿದ್ದಾರೆ. ಬೇಡ, ಈಗ ಬೇಡ, ನೀವು ಸುಮ್ಮನೆ ಕಮಿಟ್ಮೆಂಟ್, ಈಗ ಅಡ್ವಾನ್ಸ್ ಅಮೌಂಟ್ ಅಂತ ಹೇಳಿದ್ರೆ ಪಾಪ ಎಲ್ಲೋ ಒಂದು ಕಡೆ ಸಾಲ ಮಾಡಿ ಇನ್ನೊಂದು ಮಾಡಿ ತಂದು ಕೊಟ್ಟಿರ್ತಾರೆ. ಅದಕ್ಕೆ ಸುಮ್ಮನೆ ಇನ್ವೆಸ್ಟ್ಮೆಂಟ್, ಡೆಡ್ ಇನ್ವೆಸ್ಟ್ಮೆಂಟ್ ಅಲ್ಲ, ಅದಕ್ಕೆ ಬೇಡ, ಸ್ವಲ್ಪ ಟೈಮ್ ಬೇಡ, ಮ್ಯಾನೇಜ್ ಮಾಡ್ಕೊಂಡು ಹೋಗಿ ನಂತರ ಮಾಡೋಣ, ಮಾಡಿಕೊಡ್ತೀನಿ. ಯಾರ್ಯಾರಿಗೆ ಪ್ರಾಮಿಸನ್ನು ಕೊಟ್ಟಿದ್ದಾರೋ ಅವರೆಲ್ರಿಗೂ ಕೂಡ ಸಿನಿಮಾವನ್ನು ಮಾಡಿಕೊಡೋದೇ ನಾನು ಮಾಡಿಕೊಟ್ಟೇ ಕೊಡ್ತೀನಿ, ಅದರಲ್ಲೇನು ಡೌಟ್ ಇಲ್ಲ. ಸದ್ಯಕ್ಕೆ ಅಡ್ವಾನ್ಸ್ ಅಮೌಂಟ್ ಬೇಡ, ರಿಟರ್ನ್ ತೊಗೊಂಡಿರಿ, ನೀವು ಅವ್ರಿಗೆ ರಿಟರ್ನ್ ಕೊಟ್ಟಿರಿ, ಅಥವಾ ಬೇರೆ ಯಾವುದಾದ್ರೂ ಸಿನಿಮಾ ಮಾಡೋದಾದರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಹೇಳಿದ್ದಾರೆ. ಇದು ದರ್ಶನ್ ಒಳ್ಳೆತನ ತೋರಿಸುತ್ತೆ. ಯಾಕಂತ ಹೇಳಿದ್ರೆ ಎಲ್ಲರೂ ಈ ರೀತಿ ಒಳ್ಳೆತನದಿಂದ ವರ್ತನೆಯನ್ನು ಮಾಡೋದಿಲ್ಲ, ಅಡ್ವಾನ್ಸ್ ಈ ರೀತಿ ಹೇಳೋರೇ ಜಾಸ್ತಿ. ಹೀಗಿರುವಾಗ ದರ್ಶನ್ ಇಲ್ಲ ಇಲ್ಲ ಬೇಡ, ಬರ್ಡನ್ ಆಗೋದು ಬೇಡ, ಸಿನಿಮಾವನ್ನು ಮಾಡೋಣ, ಒಟ್ಟಿಗೆ ಸ್ವಲ್ಪ ಟೈಮ್ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿರುವಂಥದ್ದು, ಅಲ್ಲಿ ಸಮಾಧಾನ ಮಾಡಿರುವಂಥದ್ದು, ಇದು ಒಂದು ರೀತಿಯಲ್ಲಿ ವಿಶೇಷ ಅಂತಲೇ ಅನಿಸುತ್ತೆ. What ever, Darshan ಅವರ ಈ ನಿಲುವು ಇದೆಯಲ್ಲ, ಇದು ತುಂಬ ಜನರಿಗೆ ಇಷ್ಟ ಆಗೋದ್ರಲ್ಲಿ ಡೌಟ್ ಇಲ್ಲ. ಆದರೆ ದರ್ಶನ್ಗೆ day by day, day by day relief ಸಿಗ್ತಿರೋದು ಕೂಡ ಹ್ಯಾಪಿನೇ. ದರ್ಶನ್ ಅಭಿಮಾನಿಗಳಂತೂ ಫುಲ್ ಖುಷಿಯಾಗಿದ್ದಾರೆ. ನಿಮಗೆ ಎಷ್ಟು ಖುಷಿ ಇದೆ ದರ್ಶನ್ಗೆ ಈಗ ಹೈಕೋರ್ಟು ಸ್ವಲ್ಪ ಈ ಜಾಮೀನು ಪ್ರಕ್ರಿಯೆಯಲ್ಲಿ ಸಡಿಲಿಕೆಯನ್ನು ಮಾಡಿರೋದ್ರ ಬಗ್ಗೆ ಎಷ್ಟು ಖುಷಿ ಇದೆ, ಜೊತೆಗೆ ಡೆವಿಲ್ ಬಗ್ಗೆ ನೀವೆಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.